ಏನ್ ನೀನೇನು ಓದ್ತಿರೋದು?
Diploma second year.
Diploma. ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಈ ಹೊಸ ವರ್ಷಕ್ಕೆ?
ಹೊಸ ವರ್ಷಕ್ಕೆ ಸೆಕೆಂಡ್ ಇಯರ್ ಮೊದಲು ಪಾಸ್ ಆಗೋಣ ಅಂತ ಅನ್ಕೊಂಡಿದ್ದೀನಿ.
ಸೆಕೆಂಡ್ ಇಯರು ಪಾಸ್ ಆಗೋಣ ಅನ್ಕೊಂಡಿದ್ಯಾ?
ಪಾಸ್ ಆಗೋಣ ಅಂತ.
ಲೋ, ಪಾಸ್ ಆಗೋದ್ರ ಬಗ್ಗೆ ಚಿಂತೆ ಬಿಟ್ಟು ಏನಾದ್ರು ಜೀವನದಲ್ಲಿ ಏನಾದ್ರು ಅಚೀವ್ ಮಾಡೋದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡಿದ್ಯಾನೋ?
ಅಷ್ಟೆಲ್ಲ ಇಲ್ಲ ಅಣ್ಣ.
ಆ?
ಅಷ್ಟೆಲ್ಲ ಇಲ್ಲ ಇವನ್ಗೆ.
ನಿಂಗಿದ್ಯಾ?
ಓ ಅಣ್ಣ, ಬೇಜಾನ್ ಇದೆ, ಮಸ್ತ್ ಕಾಸ್ ಮಾಡ್ಬೇಕು.
ಏನೈತೆ? ಮಸ್ತ್ ಕಾಸು ಮಾಡ್ಬೇಕು.
ಓ.
ಇರಪ್ಪ, ಓಸಿ ವೆರಿ ಇಂಟ್ರೆಸ್ಟಿಂಗ್. ಹೆಂಗ್ ಮಾಡ್ತೀಯಾ ಕಾಸು?
ಏನಾದ್ರೂ ಕೆಲ್ಸ ಮಾಡಿನೇ.
ಹಾ, ಏನ್ ಕೆಲಸ ಮಾಡ್ತೀಯಾ?
ಹೋಟ್ಲಲ್ಲಿ ಕಾಸ್ ಮಾಡ್ಬೇಕು. ಮುಗ್ಸಣ, ಸೆಕೆಂಡ್ PU ಆದ್ಮೇಲೆ ಏನಾಗುತ್ತೆ ನೋಡೋಣ.
ಡಿಗ್ರಿ ಓದಲ್ವಾ?
ಡಿಗ್ರಿ ಮುಗಿಸ್ಬಿಟ್ಟೆ.
ಹಾ, ಹಂಗೆ.
ಆ.
ಏನು ಸ್ಪೆಷಲ್ ಟ್ಯಾಲೆಂಟ್ ಏನು ಇಲ್ವಾ?
ಸ್ಪೆಷಲ್ ಟ್ಯಾಲೆಂಟು ಕತೆ ಬರೆಯೋದು.
ಕತೆ ಬರೆಯೋದು ಸೂಪರ್. ಆಮೇಲೆ?
ಮೂವಿ ಫೀಲ್ಡ್ ಅಲ್ಲಿ ಇಂಟ್ರೆಸ್ಟ್ ಐತೆ ಅಷ್ಟೇ.
ಮೂವಿ ಫೀಲ್ಡಲ್ಲಿ ಇಂಟ್ರೆಸ್ಟ್ ಐತೆ. ಮೂವೀಸ್ ಮಾಡ್ಬೇಕು. ಡೈರೆಕ್ಟರ್ ಆಗ್ಬೇಕಾ, ಆಕ್ಟರ್ ಆಗ್ಬೇಕಾ?
ಡೈರೆಕ್ಟರ್.
ಡೈರೆಕ್ಟರ್ ಆಗ್ಬೇಕು. ಏನ್ ನಿನ್ನ ಹೆಸರು?
ಪ್ರವೀಣ್ ಕುಮಾರ್.
ಪ್ರವೀಣ್ ಕುಮಾರ್ ನಿರ್ದೇಶಕರು, ಬರ್ದಿಟ್ಕಳೆ, ಮುಂದಿನ ಫ್ಯೂಚರ್ ನಿರ್ದೇಶಕರು ಪ್ರವೀಣ್ ಕುಮಾರ್.
ಹಾಯ್.
ಕತೆ ಗೀತೆ ಬರ್ದಿದ್ಯಾ ಹೆಂಗೆ?
ಓ ಅಣ್ಣ.
ಯಾವ್ದು ಬರ್ದಿದ್ಯಾ?
ಮೂರ್ನಾಲ್ಕು ಬರ್ದಿದ್ದೀನಿ.
ಯಾವ ಟೈಪಲ್ಲಿ ಬರ್ದಿದ್ಯಾ? ಯಾವ ಜನರು?
ಮೋಟಿವೇಶನ್.
ಮೋಟಿವೇಶನ್ ಯಾರು ನೋಡಲ್ಲ, ಬೇಕಾಗಿಲ್ಲ ಅವ್ರಿಗೆ.
ಆದ್ರೆ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಜನಕ್ಕೆ ಮೋಟಿವೇಶನ್ ಬೇಕಾಗಿಲ್ಲ.
ಹಾ.
ಹಾ, ಅದೇ ಕಂಡೋರ್ ಮನೆಗೆ ಸುದ್ದಿ ಆದ್ರೂ ನೋಡ್ತಾರ. ಹಾ ಹಾ, ಇವನ ಹೆಂಗೆ ಗುಳ್ಳಿರಲ್ಲಿ ಕೂತಂಗ್ ಕೂತ ನೋಡು.
ಇಲ್ಲಿ ಒಬ್ಬ ಅವ್ನ್ ನೋಡಿ. ಹಾ.
ಹಾ, ಹೇಳು ಮತ್ತೆ ಇನ್ಯಾ ಎಲ್ಲ ನಾಲ್ಕು ಮೋಟಿವೇಶನ್?
ಮಧ್ಯರಾತ್ರಿ ಬ್ರಿಡ್ಜ್ ಹತ್ತಾನೆ. ಹಾ.
ನಾಲ್ಕು ಮೋಟಿವೇಶನ್,
ನಾಲ್ಕು ಅಲ್ಲ, ಒಂದೊಂದು ಒಂದೊಂದ್ ತರ.
ಒಂದೊಂದು ಒಂದೊಂದು ಥರ.
ಹಾ.
ಓಕೆ, ಈ ಒಂದು ಹೊಸ ವರ್ಷ ನಿಮಗೆ ಹೊಸತನ ತರಲಿ, ಒಳ್ಳೇದಾಗ್ಲಿ. ಏನಾ ನಿನಗೇನಿಲ್ವಾ special talent?
ಒಳ್ಳೇದಾಗ್ಲಿ ಅಣ್ಣ.
Oh girls, what is your name?
ನಮಗ್ ಮಾತಾಡೋಕ್ ಬರಲ್ಲ.
ಮಾತಾಡಕ್ ಬರಲ್ವಾ? ಯಾಕೆ ನಾಲ್ಗೆ ಇಲ್ವಾ? ಯೋ ಯವ್ವ ನಿಲ್ಲವೋ. ಹೊಸ ವರ್ಷದ ಶುಭಾಶಯಗಳು.
Same to you.
ಕನ್ನಡದಲ್ಲಿ ಹೇಳು.
ನಿಮ್ಗೂ ಕೂಡ ಹೊಸ ವರ್ಷದ ಶುಭ.
ನಮಗೂ ಕೂಡ. ಅವ್ವ, ಅವ್ವನ ಮುಖ ಯಾಕೆ ತೋರಿಸ್ತಿಲ್ಲ? ಅವ್ವ, ಓ ಯಾಕೋ ಮಖ ತೋರ್ಸಕ? ಹಾ, ಮತ್ತೆ ಹೆಂಗಿತ್ತು 2024?
ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿರ್ಲಿಲ್ವಾ? ಯಾಕೆ ಡಬ್ಬ ತರ ಆಯ್ತಾ?
ಇವಳೊಬ್ಳು ಬಂದ್ಲು ನನ್ನ ಲೈಫಲ್ಲಿ, ಅದ್ ಚೆನ್ನಾಗಿ.
ಇವಳೊಬ್ಳು ಬಂದ್ಲಾ? ಅಂದ್ರೆ ಯಾವ ತರ?
ಫ್ರೆಂಡ್ ಆಗಿ, ಪಾರ್ಟ್ನರ್ ಆಗಿ ಎಲ್ಲ ಐತೆ.
ಫ್ರೆಂಡ್ ಆಗಿ. ಯಾಕೆ ಲವ್ ಗಿವ್ ಏನಿಲ್ವಾ? ಎಲ್ಲ ಆಯ್ತಾ ಇವಳ ಮೇಲ? ಥೂ, ನಾನ್ ಕೇಳಿದ್ ಬೇರೆ ಲವ್ ರೀ. ಹಾ, ಆ ಥರ ಎಲ್ಲ ಏನಿಲ್ವಾ?
ಇಲ್ಲ, ತುಂಬಾ ಪ್ಯೂರ್.
ಮೇಡಮ್ ಅವರೇ, ಇವ್ರ ಲೈಫಲ್ಲಿ ಹೋಗ್ಬಿಟ್ಟು ನೀವು ಭಾಳ ಅವ್ರಿಗೆ ಖುಷಿ ಕೊಟ್ಬಿಟ್ಟಿದ್ದೀರಾ. ಹಾ, ಹೊಸ ವರ್ಷದ ಶುಭಾಶಯಗಳು.
Thank you, same to you.
ಮಾತಾಡಬೇಕು ಪಟ ಪಟ ಅಂತ ಹೆಣ್ಮಕ್ಳು, ಈ ದೇಶದ ನಾರಿ ಶಕ್ತಿ. ಫ್ರೀ ಕೊಡ್ತಿಲ್ವಾ?
ನಾವು ಬಾಯ್ ಬಿಟ್ಬಿಟ್ರೆ ಚೆನ್ನಾಗಿರಲ್ಲ.
ಬಾಯಿ ಬಿಟ್ಬಿಟ್ರೆ ಚೆನ್ನಾಗಿರಲ್ವಾ? ಯಾಕ್ರಿ ಚೆನ್ನಾಗೇ ಕಾಣ್ತಿದ್ದೀರಲ್ಲ? ಯಾಕೆ ಅಮ್ಮಂಗೆ 2000 ಬರ್ತಾ ಇದೆಯಾ?
ಇಲ್ಲ, ಬರಲ್ಲ ನಮ್ಗೆ.
ಆ ಬರಲ್ವಾ? ಯಾಕೆ?
ನಮ್ದು ಕಂಪ್ನಿ ಇದೆ, ಅದಕ್ಕೆ ಬರಲ್ಲ.
ಓ, ನಿಮ್ದೇ ಕಂಪ್ನಿ ಇದೆಯಾ? ಒಬ್ಬೊಬ್ಬೊಬ್ಬ ಶ್ರೀಮಂತರು. ಮತ್ತೆ ಹೆಂಗಿದೆ 2024? ಹೆಂಗಿತ್ತು? ಏನ್ ಬದಲಾಗಬೇಕು 2025ರಲ್ಲಿ? ಏನ್ ಗೋಲ್ಸ್ ಇಟ್ಕೊಂಡಿದ್ದೀರಾ ಲೈಫಲ್ಲಿ?
ಏನೂ ಇಲ್ಲ. ಏನೂ ಇಲ್ಲ.
ಏನು ಇಲ್ವಾ? ಯಾಕ್ರಿ?
ಸುಮ್ನೆ.
ಸುಮ್ಮನೆ ಓದ್ ಪಾಸ್ ಆದ್ರೆ ಸಾಕು.
ಸಾಕು.
ಮನೇಲಿ ಮದುವೆ ಗಿದ್ವೆ ಮಾಡ್ಬಿಡ್ತಾರೆ, ಡಿಗ್ರಿ ಬಂದಾಗ ಏನ್ ಮಾಡ್ತೀರಾ?
ಏ, ಅದೆಲ್ಲ ಮಾಡಲ್ಲ.
ಅದೆಲ್ಲ ಮಾಡಲ್ವಾ? ಯಾಕೆ ಅದೆಲ್ಲ ಮಾಡಲ್ಲ ಅಂತ ಕಾನ್ಫಿಡೆನ್ಸ್ ಇದೆಯಾ?
ನಮ್ನ ಕೇಳ್ತಾರೆ, ನಾವ್ ಬೇಡ ಅಂದ್ರೆ ಮಾಡಲ್ಲ.
ಹಾ, ಬೇಡ ಅಂದ್ರೆ ಮಾಡಲ್ಲ, ಅದಂತೂ ಕಾನ್ಫಿಡೆನ್ಸ್ ಇದೆ.
ಅದಂತೂ ಕಾನ್ಫಿಡೆನ್ಸ್ ಇದೆ.
ಹಂಗೆ ನಿಮ್ಗೆ ಇಷ್ಟಪಟ್ಟು ಹುಡ್ಗಂಗೆ ಮಾಡ್ತಾರ ಅಥವಾ ಅವರೇ ನೋಡಿದ್ದ?
ಅವರೇ ನೋಡೋದು.
ನಿಜ ಹೇಳಿ, ಸುಳ್ಳು ಹೇಳ್ಬಿಡಿ.
ನಿಜವಾಗ್ಲು. ಸುಳ್ಳೆಲ್ಲ ಹೇಳಕ್ ಬರಲ್ಲ ನಮ್ಗೆ.
ನಿಜವಾಗ್ಲು? ಓಕೆ, ಸೂಪರ್, ಒಳ್ಳೇದಾಗ್ಲಿ.
ನಿಜವಾಗ್ಲು.
Okay, thank you. ನೀ ಯಾರಮ್ಮ? ನಾನು ಹುಡುಗಿ.
Soumya.
ಸೌಮ್ಯ, ಅಯ್ಯೋಯ್ಯೋ, ಏನ್ ಸೌಮ್ಯವಾಗಿ ಸೌಮ್ಯ ಅನ್ಬಿಟ್ರಿ. ಓಕೆ, 2024 ಮುಗೀತು. ಮತ್ತೆ ಹೆಂಗಿದೆ ಲೈಫು 2024? ಏನ್ ಓದ್ತಾ ಇರೋದು?
First PU.
ಆ ಅಯ್ಯೋ ಮಗ, ಏನಿದೆ ಲೈಫಲ್ಲಿ ಗೋಲ್ಸು?
First PU.
ಏನಾಗ್ಬೇಕು ಅನ್ಕೊಂಡಿದ್ದೀರಾ ಓದಿ?
ಇಂಜಿನಿಯರಿಂಗ್.
ಇಂಜಿನಿಯರು, ವಾವ್, ಆಗ್ತೀರಾ?
ಆಗ್ತೀವಿ.
ಇಲ್ಲ ಇಂಜಿನಿಯರ್ ಆಗ್ತೀರಾ, ಇಲ್ಲ ಮದುವೆ ಆದ್ಮೇಲೆ ಆ ತೊಳಿ ಆ ಬೆಳಗು ಆ ತೊಳಿ ಆಗ್ತೀರಾ?
ಇಲ್ಲ ಇಲ್ಲ. ಇಲ್ಲ ಇಲ್ಲ, ಆಗ್ತೀವಿ.
ಪಕ್ಕಾ ಗ್ಯಾರಂಟಿ?
For sure.
ಆ ಗೋಲ್ಸ್ ಇದೆ ನಿಮ್ಗೆ?
ಯಾ, ಇದೆ.
ಎಷ್ಟಿತ್ತು ಪರ್ಸೆಂಟೇಜ್ ಟೆಂತಲ್ಲಿ?
ಸರ್, 85.
85, ಪರವಾಗಿಲ್ವೇ? ಏನು ಯಾವ ಕಾಂಬಿನೇಷನ್ ಇದು? ಏನು ಓದ್ತಾ ಇದ್ದೀರಿ ನೀವು ಈಗ?
PCMC.
PCMC. Okay okay, super. ಈಗ ಏನು ಗೋಲ್?
ಹಾಂ.
ಇಂಜಿನಿಯರ್ ಆಗ್ಬೇಕು ನೀವು. ಈಗ ನೀವು ಹೊಸ ವರ್ಷ ಅಂತ ಬಂದಾಗ ಲೈಫಲ್ಲಿ ನಿಮಗೆ ಗೊತ್ತಿರೋ ಥರ ಏನೇನು ಬದಲಾವಣೆ ಆಗಬೇಕು?
ಲೈಫ್ ಚೆನ್ನಾಗಿರ್ಬೇಕು, ಹ್ಯಾಪಿ ಆಗಿರ್ಬೇಕು.
ಈ ರಾಜ್ಯ, ಈ ದೇಶದ ಬಗ್ಗೆ ಏನು ಗಮನ ಇಲ್ವೇ?
ಅದವರು ರೆಸ್ಪಾನ್ಸಿಬಿಲಿಟಿ ಅವ್ರು ಮಾಡಿದ್ರೆ ಸಾಕು.
ಹೌದು, ನಮಗೇನಿಲ್ಲ, ನಾವು ಆರಾಮ ಜಾಲಿ ಜಾಲಿಯಾಗಿ ಇದ್ಬಿಡೋಣ ಅಂತ.
ಅವ್ರಿಗೆ ಇಲ್ಲ ಅಂದ್ಮೇಲೆ ನಮ್ಗಿರುತ್ತಾ?
ನಿಮ್ಮ ಹೆಸರೇನು?
ವಾಪಸ್. ನನ್ನ ಹೆಸರು ಶ್ರಾವಣಿ.
ಶ್ರಾವಣಿ ಅವರು. ಅವ್ರಿಗೆ ಇಲ್ಲ ಅಂದ್ಮೇಲೆ ನಮಗಿರುತ್ತಾ ಹೇಳಿ? ರೊಚ್ಚಿಗೆ ಎದ್ಬಿಟ್ರು ಅವರು. ಹೇಳಿ, ಅವ್ರಿಗೆ ಇಲ್ಲ ಅಂದ್ಮೇಲೆ ನಮಗಿರುತ್ತಾ?
ಅದ್ ಅವ್ರನ್ನ ನಾವ್ ಕರೆಕ್ಟ್ ಆಗಿರ್ಬೇಕಂದ್ರೆ ಫಸ್ಟ್ ದೊಡ್ಡೋರು ಎಲ್ಲ ಸರಿಯಾಗಿರ್ಬೇಕಲ್ವಾ?
ಒಂದ್ ನಾವು ಕರೆಕ್ಟಾಗಿರ್ಬೇಕಲ್ವಾ? ದೊಡ್ಡವರೆಲ್ಲ ಸರಿ ಆಗ್ಬೇಕು, ಆಮೇಲೆ ಚಿಕ್ಕವ್ರು ಸರಿ ಆಗ್ಬೇಕು. ಓಕೆ, ಆಲ್ the best, ಒಳ್ಳೇದಾಗ್ಲಿ. ನೀವು ಇಂಜಿನಿಯರ್ ಆಗಿ. ಹಾ ಹಾ, ಪಾಪ ಮಾತಾಡ್ಸ. ಆಯ್ ಬ್ರೋ, ನಮಸ್ಕಾರ ಹೊಡೆದ್ಬಿಟ್ಟಲ್ಲಪ್ಪ ಇವ ಬಂದಡಿಕೆನೆ. ಹಾ ಅಣ್ಣ, ನಮಗೆ ಇವೆಲ್ಲ ಬೇಡ ಅಣ್ಣ. ನಿನ್ ಮೇಡಮ್ ನಮಸ್ಕಾರ ಮೇಡಮ್, ಏನ್ ನಿಮ್ಮ ಹೆಸರು?
ವಿದ್ಯಾ.
ನೀವು ಮಗಳ ಅಲ್ವಾ?
ಎಲ್ಲ.
ಇಲ್ಲ ಇಲ್ಲ ಇಲ್ಲ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇಲ್ಲ ಅಲ್ಲ ಅಪ್ಪ ಸದ್ಯ, ಯಾಕಂದ್ರೆ ಆಮೇಲೆ ನಿಮ್ಮನ್ನ ಮಾತಾಡ್ಸಕ್ ಬಂದಿವ್ರು ಎಸ್ಕೇಪ್ ಆಗ್ಬಿಟ್ರೆ ಮಾತಿಗೆ ಸಿಗೋರು ಯಾರು? ಏನ್ ಮೇಡಮ್ ನಿಮ್ಮ ಹೆಸರು?
ವಿದ್ಯಾ ಸರ್.
ವಿದ್ಯಾ, ಏನ್ ಓದ್ತಿರೋದು?
ಸ್ವಲ್ಪ ಹೊತ್ತು ಮೈಕ್ ಕೊಟ್ರೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ.
ಆಮೇಲೆ ಮಾತಾಡ್ತೀನಿ.
ಇಲ್ಲ ಇಲ್ಲ, ನಾನು ನಿಮ್ಮನ್ನ ಕೇಳ್ತೀನಿ. Every day you will be asking everyone, no, what's your problem, what's your problem?
ಹಾ, oh yes ma'am, thank you so much for the first time.
Let me ask you, what's your problem? So yeah, you're welcome, because I'm a teacher, na.
ಹಾ
So obviously I have to question you.
ಹಾ,
We always question students. We'll ask you, what's your problem? Whenever you come to these things, have you ever solved these problems?
Actually ಏನ್ ಗೊತ್ತಾ ಮೇಡಮ್, ನಾ ಕನ್ನಡದಲ್ಲೇ ಮಾತಾಡ್ತೀನಿ.
Yeah, tell me. No issue.
ನೀವು ಪ್ರೋಗ್ರಾಮ್ ನೋಡ್ತೀರಾ ನಮ್ದು?
Without seeing you, I never ever go out of the house. Yen nim problem, yen nim problem ನೋಡ್ತಾ ಇರ್ತೀನಿ, ಹೇಳಿ.
ಈಗ ನನಗೆ ಯಾವಾಗಲೂ ಒಂದು ಆಫೀಸಲ್ಲಿ ಬಾಧೆ ಇತ್ತು, ಎಲ್ಲರ ಪ್ರಾಬ್ಲಮ್ಸ್ ಕೇಳ್ತೀನಿ ನಾನು, ನನ್ನ ಪ್ರಾಬ್ಲಮ್ಸ್ ಯಾರು ಕೇಳೋದಲ್ಲ ಅಂತ.
ಅದಕ್ಕೆ ನಾನು ಇದೀನಿ ಅಲ್ವಾ?
ಫಾರ್ the first ಟೈಮ್ ಒಬ್ರು ನನ್ನ ಪ್ರಾಬ್ಲಮ್ ಕೇಳಿದ್ದಾರೆ.
Sure.
So ಕೊನೆಗೂ ಅದು ಕೂಡ ಹೊಸ ವರ್ಷದಲ್ಲಿ.
At least I can be real Prema to you. In presence of that, I can be. Your mother name is Prema, right?
Yeah, thank you so much madam, ನಮ್ಮ ಕಾರ್ಯಕ್ರಮನ ವೀಕ್ಷಣೆ ಮಾಡಿದ್ದಕ್ಕಾಗಿ.
Yeah, welcome. Sure.
ನನ್ನ ಪ್ರಾಬ್ಲಮ್ಸ್ ಹೇಳ್ಬೇಕಾ?
ಖಂಡಿತ.
I have lot of problems madam.
I'll try to solve it.
ಈ ಕಡೆ ಹೇಳಕ್ಕಾಗಲ್ಲ, ಬಿಡಕ್ಕಾಗಲ್ಲ, ಹೇಳಕ್ಕಾಗಲ್ಲ, ಬಿಡಕ್ಕಾಗಲ್ಲ.
<laughs> Okay, personally, when you are free, you tell me, I'll help you.
Okay okay.
ಮಾತಾಡಿಸ್ತೀನಿ. ಅಯ್ಯೋ, ಎಲ್ಲ ಹುಡುಗರನ್ನೇ ಮಾತಾಡ್ಸ್ಕೊಂಡ್ ಬಂದಿದ್ದೀರೋ, ಸ್ವಲ್ಪ ಹುಡುಗಿರು ಮಾತಾಡ್ಸೋಣ. ಮೇಡಮ್, ಏನ್ ನಿಮ್ಮ ಹೆಸರು?
ಇಲ್ಲ ಇಲ್ಲ, ಮಾತಾಡಲ್ಲ.
ಆ ಮಾತಾಡಲ್ಲ ಯಾಕೆ? ನಿಮಗೆ ಕನ್ನಡ ಬರುತ್ತಾ?
ಹಾ, ಬರುತ್ತೆ.
ಹಬ್ಬ ಸದ್ಯ. ಏನ್ ಓದ್ತಾ ಇರೋದು?
CA ಮಾಡ್ತಿದ್ದೇನೆ.
ಸಿ ಎನಾ?
ಹಾ.
ಸಿ ಎನಾ? ಏನ್ ಹೇಳಿ CA full form?
Chartered accountant.
ಹೌದಾ? ನಾನೇನೋ ಕಂಪನಿ ಅಕೌಂಟೆಂಟ್ ಅನ್ಕೊಂಡಿದ್ದೆ. ನೀವು CS?
CA, CA, CA.
C ಎನಾ? Okay, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಈಗ 2025ಕ್ಕೆ ಹೊಸ ಜೀವನ?
ಏನಮ್ಮ? ಏನಿಲ್ಲ, ಇವಾಗ CA start ಮಾಡಿದೀವಲ್ಲ, ಸೊ that exams ಬರಿಬೇಕು, ಪಾಸ್ ಆಗ್ಬೇಕು ಅಂತ ಇದೆ.
ಹಾ, ಇದು ಈಗ ಸ್ಟಾರ್ಟ್ ಮಾಡಿರೋದು.
ಹಾ, ಹೌದು.
ಬಹುಶಃ ಮಿಟ್ಟಮಿ ಬರುವಾಗ ಅವ್ರ ಥರ ಸಣ್ಣ ಆಗಿರ್ತೀರ ಅನ್ಸುತ್ತೆ ನೀವು. ಬಹುಶಃ ನೀವು ಅಸ್ಥಿ ಪಂಜರ ಮಾತ್ರ ಉಳ್ಕೊಂಡಿರುತ್ತೆ ಅನ್ಸುತ್ತೆ.
ಏ, ಆ ತರ ಏನಿಲ್ಲ.
ಯಾಕಂದ್ರೆ ನಾನು CS student, CS ಆಯ್ತಾ?
ಓ.
ಅದನ್ನ ಓದೋ ಅಷ್ಟೊತ್ತಿಗೆ ನಿಮ್ಮಂಗೆ ಆಗೋಗಿದೆ ನಾನು.
ಏ, ಹಾಗೇನಿಲ್ಲ.
ಅದಕ್ಕೆ ಬೇಡ ಅಂತ ಹಿಂಗೆ ಹಿಡಿದ್ಬಿಟ್ಟೆ ಆಯುಧನ. ಹಾ, ಹೇಳಿ,
ಅದೇ CA intermediate clear ಮಾಡ್ಬೇಕು ಅಂತ ಅದೇ ಗೋಲು.
ಏನಿದೆ ಗೋಲ್, ಏನಿದೆ ನಿಮ್ದು ಲೈಫಲ್ಲಿ?
ಲೈಫ್ ಅಲ್ಲ, ಅದೇ CA ಆಗ್ಬೇಕು ಅಂತಾನೆ.
CA ಆಗಬೇಕು, CA ಆಗಬೇಕು.
ಯಾ,
ಮನೇಲಿ ಏನು ಹೇಳ್ತಾರೆ?
ತಗೊಂಡಿದ್ಯಾ ಕೋರ್ಸು, ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡು ಅಂತ ಹೇಳಿ.
ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡು.
ಯಾ,
ಮದುವೆ,
ಮೊದ್ಲೇ ಅದೆಲ್ಲ ಇವಾಗ ತಲೆಯಲ್ಲಿ.
ಲವ್?
ಏ, ಆ ತರದೇನಿಲ್ಲ.
ಇಷ್ಟೊಂದು ಸುಂದರವಾಗಿರೋ ಹುಡುಗಿಗೆ ಇನ್ನು ಯಾರು ಕ್ಯಾಚ್ ಹಾಕಿಲ್ವಾ ನಿಮಗೆ?
ಏ, ಇಲ್ಲ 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 ಇಲ್ಲ, CA ಮೇಲೆ ಕಾನ್ಸಂಟ್ರೇಟ್.
No.
ಏ ನಿಜ ಹೇಳಿ, ಸುಳ್ಳು ಹೇಳ್ಬಿಡಿ, ನಿಜ ಹೇಳಿ.
ಇಲ್ಲ, CA ಮೇಲೆ ಕಾನ್ಸಂಟ್ರೇಟ್ ಇರೋದು, ಟೈಮೇ ಸಿಗಲ್ಲ.
ಲವ್ ಬಗ್ಗೆ ಏನ್ ಹೇಳ್ತೀರಾ? ಇದೊಂದು ದೊಡ್ಡ ಮೇಜರ್ ಪ್ರಾಬ್ಲಮ್ ನಮ್ಮ ಯೂತ್ಸ್ಗೆ.
ನೋಡೋಣ.
ಏನ್ ಹೇಳಿ?
ಅದ್ ನ್ಯಾಚುರಲ್ ಆಗಿ ಆದ್ರೆ ಚೆನ್ನಾಗಿರುತ್ತೆ ಅಷ್ಟೇ.
ನ್ಯಾಚುರಲ್ ಆಗಾದ್ರೆ ಚೆನ್ನಾಗಿರುತ್ತೆ.
ಹಾ,
ನ್ಯಾಚುರಲ್ ಆಗಿ ಆಗದೆ ಇರೋದು ಅಂದ್ರೆ ಹೆಂಗೆ?
Arrange marriage.
Thank you so much. Arrange marriage ವಿರುದ್ಧ ಇಷ್ಟೊಂದು ಖರಾಬ್ ಆಗಿರೋದಕ್ಕೆ ನಮಗೂ ಇಷ್ಟ ಇಲ್ಲ. ಹಾ ಹಾ, ನಿಮ್ ಪ್ರಕಾರ ಏನು ಲವ್ ಅಂದ್ರೆ?
ಯಾ, ಲವ್ ಅಂದ್ರೆ ಅದು ಬೈ ಇನ್ನರ್ ಫೀಲಿಂಗ್ ಇಂದ ಬರಬೇಕು.
ಇನ್ನರ್ ಫೀಲಿಂಗ್ ಇಂದ ಬರ್ಬೇಕು.
ಯಾ,
ಹೆಂಗಿರ್ಬೇಕು ನಿಮ್ಮ ಮದುವೆ ಆಗೋ ಹುಡುಗ?
ಇರುತ್ತಲ್ಲ ಎಲ್ಲ ಹುಡುಗಿರ್ಗು ಒಂದು ಸಮಥಿಂಗ್ ಮೈಂಡಲ್ಲಿ, ಹೆಂಗ್ ಹೆಂಗಿರ್ಬೇಕು, ಸ್ಪೆಷಲ್ ಕ್ಯಾರೆಕ್ಟರ್ಸ್.
ಹಾ, ಎಷ್ಟಿರ್ಬೇಕು ಸ್ಯಾಲ್ರಿ?
ಸ್ಯಾಲ್ರಿ ಎಲ್ಲ doesn't matter for me.
Salary ಎಷ್ಟಿರ್ಬೇಕು?
Salary ಎಲ್ಲ ಡಸಂಟ್ ಮ್ಯಾಟರ್.
ನಾವು CM
ನಿಮ್ಮ ಹುಡುಗನಿಗಿಂತ 1 ರೂಪಾಯಿ ನಿಮಗೆ ಜಾಸ್ತಿ ಇರಬೇಕು.
ಬಟ್ ಏ, ಆ ತರದೇನಿಲ್ಲ. ಸ್ಯಾಲ್ರಿ ಏನಾದ್ರೂ ಇರ್ಲಿ.
ಅವನಿಗೆ 1 ಲಕ್ಷ ಇತ್ತು ಅಂದ್ರೆ ನಿಮಗೆ 1,00,001 ರೂಪಾಯಿ ಇರಬೇಕು.
ಏ, ಆ ತರದ್ದೇನಿಲ್ಲ, ಯಾವ್ದಾದ್ರು ಇದ್ರೆ ನಡೆಯುತ್ತೆ.
ಹಾ, ಆ ಥರ ಏನಿಲ್ವಾ?
ಬಟ್
ದುಡ್ಡಿಲ್ಲ ಅಂದ್ರೆ ಓಕೆನಾ? ಒಳ್ಳೆ ಹುಡುಗ ಆಗಿದ್ರೆ ಓಕೆನಾ?
ದುಡ್ಡಿಲ್ಲ ಅಂದ್ರೆ ಹೋಮ್ಲೆಸ್ ಎಲ್ಲ ಮದ್ವೆ ಆಗಕ್ಕಾಗುತ್ತಾ? ಒಂದ್ ಲೈಫಲ್ಲಿ ಒಂದ್ ಹಂತದಲ್ಲಿ ಇರ್ಬೇಕು. He should be able to take care of himself, ಆ ತರ.
ಇರಬೇಕು at least. ನಿಮ್ಗೆ ಅದೆಲ್ಲ ಇಲ್ಲ ಪಾಪ, ಎಲ್ಲ ನೀವೇ ಬ್ಯಾಲೆನ್ಸ್ ಮಾಡಿ ಗಂಡನ ಮಗು ಥರ ನೋಡ್ಕೋತಾರೆ ಅಲ್ವೇನ್? ಗಂಡನ ಮಗು ಥರ ನೋಡ್ಕೋತಾರೆ ಅಲ್ವೇನ್ರಿ?
ಮೋಟಿವೇಟ್ ಮಾಡ್ತೀನಿ.
ನಿಮ್ಮ ಹೆಸರೇನು?
ಅನುಷಾ.
ಆಹಾ, ಅನುಷ್ ಥರ ಹುಡುಗಿ ಸಿಗ್ಬೇಕಂತ ಹುಡುಗ ಬಯಸಿ. ಯಾವ ಹುಡುಗರು ಆ ಥರ ಇರಲ್ಲ, ಮಿನಿಮಮ್ ಕೆಲಸ ಮಾಡೇ ಮಾಡ್ತಾರೆ.
Yeah,
okay, ಈ ಹೊಸ ವರ್ಷ ನಿಮಗೆ ಎಲ್ಲ ಒಳ್ಳೇದಾಗ್ಲಿ. Happy new year.
thank you.
Thank you.